KPSC ನಡೆಸಿದಂತಹ KAS ಮರುಪರೀಕ್ಷೆಯಲ್ಲಿ ಕನ್ನಡ ಅಭ್ಯರ್ಥಿಗಳಿಗೆ ಅನ್ಯಾಯ ಆಗಿತ್ತು. ಅಂದರೆ ಇಂಗ್ಲೀಷಿಂದ ಕನ್ನಡ ಟ್ರಾನ್ಸ್ಲೇಷನ್ನು ಒಂದು ಎರಡಲ್ಲ, ಸಾಕಷ್ಟು ತಪ್ಪು ಮಾಡಿದ್ರು. ಅದು ಎರಡನೇ ಬಾರಿ KPSC ನಡೆಸಿದಂತಹ KAS ಮರುಪರೀಕ್ಷೆಯಲ್ಲಿ ಆ ಥರ ಮಾಡಿದ್ದಾರೆ. ಅದನ್ನು ಖಂಡಿಸಿ ಸಾಕಷ್ಟು ಹೋರಾಟ ಮಾಡಿದ್ವಿ, ರಕ್ತಪತ್ರ ಚಳುವಳಿ ಮಾಡಿದ್ವಿ, ಪಾದಯಾತ್ರೆ ಮಾಡಿದ್ವಿ. ಅದಾದಮೇಲೆ ಅಖಿಲ ಕರ್ನಾಟಕ ರಾಜ್ಯ ವಿದ್ಯಾರ್ಥಿ ಸಂಘಟನೆಯಿಂದ ಕೋರ್ಟ್ ಕೇಸು ಹಾಕಿದ್ವಿ. ಅಂದರೆ ತ್ರಿವೇಣಿ DM KAS aspirants madam, ಅದನ್ನ ಶರ್ವಾಣಿ ಟಿ ಗೌಡ ಅಡ್ವೊಕೇಟ್ಸ್ ಮೇಡಮ್ ಅವರು ಈ ಒಂದು ಒಬ್ಬರಿಗೆ ರಿಲೀಫ್ ಸಿಕ್ಕಿತ್ತು. KAS ಪ್ರಿಲಿಮ್ಸಿಂದ ಮೇನ್ಸಿಗೆ ಅವಕಾಶ ಮಾಡಿದ್ರು. ಅದರಿಂದ 300+ ಸ್ಟೂಡೆಂಟ್ಸ್ಗೆ ಪ್ರಿಲಿಮ್ಸಿಂದ ಮೇನ್ಸಿಗೆ ಒಂದು ರಿಲೀಫ್ ಸಿಕ್ಕಿ ಅವರೆಲ್ಲ ಎಕ್ಸಾಮ್ ಬರೆದಿದ್ರು. ಅದೇ ರೀತಿ ಸಾಕಷ್ಟು ಅಂದರೆ ಟೈಮ್ ಶಾರ್ಟೇಜ್ ಇರೋದ್ರಿಂದ ನಾವು ಎಲ್ಲ ಸ್ಟೂಡೆಂಟ್ಸು ನಾವು ಕ್ಯಾಟು ಮತ್ತು ಹೈಕೋರ್ಟಿಗೆ ಹಾಕಿದ್ವಿ. 2ನೇ ತಾರೀಕು ಆದಮೇಲೆ, ಅಂದರೆ 3ನೇ ತಾರೀಕು, ಅಂದರೆ ಶಾರ್ಟ್ ಡೇಟ್ ಇದ್ದಿಂದ exams KAS mains exams commence ಆಗಿರೋದ್ರಿಂದ 350 ಮೆಂಬರ್ಸ್ಗೆ ಕ್ಯಾಟಿಂದ ಅವಕಾಶ ಮಾಡಿಕೊಟ್ಟಿರಲಿಲ್ಲ. ಅದಾದ್ಮೇಲೆ ರಿಲೀಫ್ ಕೊಡ್ತೀನಿ ಅಂತ ಅವರೇ ಒಪ್ಕೊಂಡಿದ್ರು. ಅದಾದ್ಮೇಲೆ ನಾವು 5ನೇ ತಾರೀಕು ಕೇಸ್ ಹಿಯರಿಂಗ್ ಇದ್ದಾಗ ನಿಮ್ಮೆಲ್ರಿಗೂ ಗೊತ್ತಿದೆ ಅದು. ಅಂದರೆ ಅವತ್ತಿನ ದಿನ ನಮಗೆ "You have good merits, re exam ಕೂಡ ಆಗ್ಬೋದು" ಅಂತ ಕ್ಯಾಟಲ್ಲಿ ಹೇಳಿದ್ದಾರೆ. ಅದಾದ್ಮೇಲೆ ಹೈಕೋರ್ಟಲ್ಲೂ ಕೇಸ್ ಇದೆ ಮತ್ತೆ ಸುಪ್ರೀಂ ಕೋರ್ಟಲ್ಲೂ ಕೇಸ್ ಹಾಕಿದ್ವಿ. ಇದೇ ರೀತಿ ನಾವು ಇಲ್ಲಿಗೆ ನಾವು ಸೋಲ್ನ ಇದು KPS ಇಂದ KAS mains ಮಾಡಿದ್ದಾರೆ ಅಂತೇಳಿ ನಾವು ಇದನ್ನ ಸೋಲ್ ಒಪ್ಕೊಂಬಾರ್ದು ಯಾವುದೇ ಕಾರಣಕ್ಕೂ. ಕ್ಯಾಟಲ್ ಕೂಡ ಯಾವ ಗುಡ್ ಮೆರಿಟ್ಸ್ ಅಂತ ಹೇಳಿದ್ದಾರೆ. ಅಲ್ಲೂ ಕೂಡ ರೀ ಎಕ್ಸಾಮ್ ಆಗೋ ಒಂದು ಚಾನ್ಸಸ್ ಇದೆ. ಯಾಕೆಂದ್ರೆ ಅವರೇ ಒಪ್ಕೊಂಡಿರೋ, ಪ್ಲಸ್ ಹೈಕೋರ್ಟ್ ಕೂಡ ಒಪ್ಕೊಂಡಿದೆ. ಅಂದ್ರೆ ಕನ್ನಡ ತಪ್ಪಾಗಿರೋದ್ರಿಂದ, ಟ್ರಾನ್ಸ್ಲೇಷನ್ ಮಿಸ್ಟೇಕ್ ಇರೋದ್ರಿಂದ ಎಲ್ರಿಗೂ ರಿಲೀಫ್ ಸಿಕ್ಕಿತ್ತು ಮತ್ತೆ ಎಲ್ರಿಗೂ ಮೇನ್ಸ್ಗೆ ಅವಕಾಶ ಮಾಡಿಕೊಟ್ಟಿದ್ದು. ನಾನು ಎಲ್ಲ ಸ್ಟೂಡೆಂಟ್ಸ್ ಏನಪ್ಪಾ ಅಂದ್ರೆ ಆಲ್ಮೋಸ್ಟ್ 76,000 ವಿದ್ಯಾರ್ಥಿಗಳು ಏನ್ ಕನ್ನಡ ಮೀಡಿಯಂ ಸ್ಟೂಡೆಂಟ್ಸ್ ಇದ್ದಾರೆ, ಅವರಿಗೆಲ್ಲ ಒಂದು ರಿಕ್ವೆಸ್ಟ್ ಮಾಡೋದೇನಪ್ಪಾ ಅಂತಂದ್ರೆ, ಈ ಒಂದು ಮಿಸ್ಟೇಕ್ಸ್ ಒಬ್ರಿಗೇನು ಆರ್ಡರ್ ಹೊರಡಿಸಿದ್ದಾರೆ ಹೈಕೋರ್ಟಿಂದ, ಅದು ಒಬ್ರಿಗಲ್ಲ, ಎಲ್ರಿಗೂ ಅಪ್ಲೈ ಆಗುತ್ತೆ. ಸುಮಾರು English medium, Kannada medium, irrespective of ಯಾವುದೇ ಲ್ಯಾಂಗ್ವೇಜು ಎಲ್ರಿಗೂ ರಿಲೀಫ್ ಸಿಕ್ಕಿದೆ. ಮತ್ತೆ ಎಲ್ಲರೂ ಮೇನ್ಸ್ ಬರ್ದಿದ್ದಾರೆ. ಈವನ್ ಇಂಗ್ಲಿಷ್ ಮೀಡಿಯಂ ಕೂಡ ಅವರು ಕೂಡ ಮೇನ್ಸ್ ಬರ್ದಿದ್ದಾರೆ. ನಾವು ಕನ್ನಡ ಮೀಡಿಯಂ ಸ್ಟೂಡೆಂಟ್ಸ್ ಆಲ್ಮೋಸ್ಟ್ 76,000 ಸ್ಟೂಡೆಂಟ್ಸ್ ಏನಿದ್ದಾರೆ ಮತ್ತೆ ಇಂಗ್ಲಿಷ್ ಮೀಡಿಯಂ ಸ್ಟೂಡೆಂಟ್ಸ್ ಎಲ್ಲರೂ ಏನು ನಮಗೆ ಅಪ್ಲಿಕೇಶನ್ ಮತ್ತೆ ಅಡ್ಮಿಟ್ ಕಾರ್ಡ್ ಕೊಟ್ಟಿದ್ರಿ. ಎಷ್ಟೋ ಜನ ಸ್ಟೂಡೆಂಟ್ಸ್ ಆಲ್ಮೋಸ್ಟ್ ಫಸ್ಟು 350 ಮೆಂಬರ್ಸ್ಗೆ ನಾವು ಕ್ಯಾಟಲ್ಲಿ ಈಗಿದೆ, ಅದು ಹೈಕೋರ್ಟಲ್ಲೂ ಹಾಕ್ತಾ ಇದ್ವಿ. ಮತ್ತೆ 750 ಮೆಂಬರ್ಸ್ ರೆಡಿ ಇದೆ. ಅದನ್ನು ಕೂಡ ನಾವು ನಾಳೆ ನಾಡ್ದ ಕ್ಯಾಟಲ್ ಇದು ಮಾಡ್ತೀವಿ, ನಾವು ಫೈಲ್ ಮಾಡ್ತೀವಿ. ಮತ್ತೆ ಅದನ್ನ ಹೈಕೋರ್ಟಲ್ಲೂ ಫೈಲ್ ಮಾಡ್ತೀವಿ. ಸ್ಟೂಡೆಂಟ್ಸ್ ಇನ್ನೂ ಸಾವಿರಾರು ಸಂಖ್ಯೆಯಲ್ಲಿ ಎಷ್ಟು ಜನ ಇದ್ದಾರೆ ಅಷ್ಟು ಜನ, ಅಂದ್ರೆ 76,000 ವಿದ್ಯಾರ್ಥಿಗಳು ಅಪ್ಲಿಕೇಶನ್ ಅಡ್ಮಿಟ್ ಕಾರ್ಡು ನಮಗೆ ಕೊಡಿ. ಅದ್ರ ಜೊತೆ ಏನಪ್ಪಾ ಅಂತಂದ್ರೆ ಅಟ್ಲೀಸ್ಟ್ ಕ್ಯಾಟ್ ಅಲ್ಲಿ ಮಿನಿಮಮ್ 1,000 ಪೆಟಿಷನ್ಸ್ ಫೈಲ್ ಮಾಡಬೇಕಾಗುತ್ತೆ. ಇಂಡಿವಿಜುವಲ್ ಯಾರೆಲ್ಲ ನೀವು ಸ್ಟೂಡೆಂಟ್ಸ್ ಇಂಡಿವಿಜುವಲ್ ಫೈಲ್ ಮಾಡಿ, ಯಾಕೆಂದ್ರೆ ನಂಬರ್ ಆಫ್ ಪೆಟಿಷನ್ಸ್ ಜಾಸ್ತಿ ಆಗಬೇಕು. ಇವನ್ನು 11ನೇ ತಾರೀಕು ಅಂದ್ರೆ ಜೂನ್ 11ಕ್ಕೆ ಒಂದು ಹಿಯರಿಂಗ್ ಇದೆ, ಫೈನಲ್ ಹಿಯರಿಂಗ್ ಅಂತಾನೆ ಹೇಳಿದ್ದಾರೆ. ಅದಕ್ಕೆ ಮುಂಚೆ ಫ್ರೀ ಶೆಡ್ಯೂಲ್ ಬೇಕಾದ್ರೆ ಆದ್ರೂ ಮಾಡಿಸ್ಕೊಂಡು, ಮುಂಚೆನೆ ಮಾಡಿಸ್ಕೊಂಡು ನಾವು ಇವನ್ ಬೆಂಗಳೂರು ಬಾರ್ ಕೌನ್ಸಿಲು, ವಿವೇಕ್ ಸುಬ್ಬಾರೆಡ್ಡಿ ಸರ್ನು ಭೇಟಿ ಮಾಡಿದ್ವಿ, ಅವರು ಕೂಡ ಬರ್ತೀನಿ ಅಂತ ಹೇಳಿದ್ರು. ಅದೇ ರೀತಿ ಸೀನಿಯರ್ ಅಡ್ವೊಕೇಟ್ಸ್ ಯಾರ್ಯಾರು ಇರ್ತಾರೆ ಎಲ್ರಿಗೂ ನಾವು ಹೈಯರ್ ಮಾಡಿ ಮತ್ತೆ ಇನ್ನು ಎಷ್ಟು ಪಾಸಿಬಿಲಿಟಿ ಇದೆಯೋ, ಯಾಕೆಂದ್ರೆ 1000 ಮಿನಿಮಮ್ ಪೆಟಿಷನ್ಸ್ ಬರಲೇಬೇಕು ಕ್ಯಾಟ್ ಮುಂದೆ. 1000 ಸ್ಟೂಡೆಂಟ್ಸ್ ಅಂದ್ರೆ 76,000 ಸ್ಟೂಡೆಂಟ್ಸ್ ಏನಿದ್ದಾರೆ, ನಾವು ಅಟ್ಲೀಸ್ಟ್ ನಮ್ಮ ಸಂಘಟನೆಯಿಂದ ಒಂದು 5,000 ಜನ ಸ್ಟೂಡೆಂಟ್ಸ್, 5ರಿಂದ 10,000 ಸ್ಟೂಡೆಂಟ್ಸು ನಾವು ಮಾಸ್ 1,500 ಈ ತರ ಪೆಟಿಷನ್ಸ್ ನಾವು ಫೈಲ್ ಮಾಡಕ್ಕೆ ಪ್ರಯತ್ನ ಮಾಡ್ತಾ ಇದೀವಿ. ಅದೇ ರೀತಿ ಇಂಡಿವಿಜುವಲ್ ಅಂದ್ರೆ ಈ ಯಾರಾದ್ರೂ ಜೂನಿಯರ್ಸ್ ಅಡ್ವೊಕೇಟ್ಸ್ ಇದ್ರೆ ಅವರು ಕೂಡ ನಮ್ಮನ್ನ ಕಾಂಟ್ಯಾಕ್ಟ್ ಮಾಡ್ಬೋದು. ಡ್ರಾಫ್ಟ್ ಎಲ್ಲ ರೆಡಿ ಇದೆ, ಅದ್ರಲ್ಲಿ ಏನಾದ್ರು ಸ್ವಲ್ಪ ಮೈನರ್ ಚೇಂಜಸ್ ಮಾಡ್ಕೊಂಡು ನಿಮಗೆ ಹೆಂಗ್ ಬೇಕೋ ಆ ರೀತಿ ಚೇಂಜ್ ಮಾಡ್ಕೊಂಡು ನೀವು ಕೂಡ ಅದನ್ನ ಫೈಲ್ ಮಾಡ್ಬೋದು. ಎಷ್ಟು ಜನ ಜೂನಿಯರ್ಸ್ ಇದ್ದೀರಾ ಅಡ್ವೊಕೇಟ್ಸ್, ಅವರು ಕೂಡ ನಮ್ಮನ್ನ ಕಾಂಟ್ಯಾಕ್ಟ್ ಮಾಡಿ, ಅವರು ಕೂಡ ನಾವು ಒಂದಷ್ಟು ಜನ ಕ್ಯಾಂಡಿಡೇಟ್ಸ್ ಕೊಡ್ತೀವಿ, ನೀವು ಅವ್ರನ್ನ ಇಟ್ಕೊಂಡು ಫೈಲ್ ಮಾಡ್ಬೋದು. ಮತ್ತೆ ಇದ್ರ ಜೊತೆ ಏನಪ್ಪಾ ಅಂದ್ರೆ ಫೈನಾನ್ಷಿಯಲಿ ತುಂಬಾ ಇಂಪಾರ್ಟೆಂಟು. ಯಾವುದೇ ಕೇಸ್ ಗೆಲ್ಬೇಕು ಮತ್ತೆ ಏನಾದ್ರೂ ಒಂದು ಹೋರಾಟ ಅಂತ ಅಂದ್ರೆ ಫೈನಾನ್ಷಿಯಲಿ ತುಂಬಾ ಸಪೋರ್ಟಿವ್ ಬೇಕಾಗುತ್ತೆ. ಯಾಕೆ ನಾವು ಇಲ್ಲಿವರೆಗೂ ಯಾರ ಹತ್ರನೂ ಸ್ಟೂಡೆಂಟ್ಸ್ ಹತ್ರ ಕಲೆಕ್ಟ್ ಮಾಡಿಲ್ಲ ಅಮೌಂಟು, ಬಟ್ ಆದ್ರೂ ತುಂಬಾ ಎಕ್ಸ್ಪೆಂಡಿಚರ್ ಅಂತೂ ತುಂಬಾ ಬರ್ತಾ ಇದೆ. ಅಂದ್ರೆ ಒಂದು ನಾವು ಈವನ್ ಕ್ಯಾಟು ಮತ್ತೆ ಹೈಕೋರ್ಟಿಗೆ ಇವಾಗೆಲ್ಲ ಆಲ್ಮೋಸ್ಟ್ ಒಂದು 750 ಪ್ಲಸ್ 350 ಎಲ್ಲ ಅಂತಂದ್ರೆ ಒಂದ್ 2ರಿಂದ 3 ಲಕ್ಷ ರೂಪಾಯಿ ಅಂದ್ರೆ ಕೋರ್ಟ್ ಫೀಸೇ ಕಟ್ಟಬೇಕಾಗುತ್ತೆ. ಮತ್ತೆ ಅದರ್ ಎಕ್ಸ್ಪೆಂಡಿಚರ್ ಒಂದು 3-4 ಲ್ಯಾಕ್ಸ್ ಅಂತಂತೂ ಖಂಡಿತ ಇರುತ್ತೆ. ಹಿಂಗಾಗಿ ಆಲ್ಮೋಸ್ಟ್ ಈ ಒಂದು ಕೇಸಸ್ ಏನಿಲ್ಲ ಅಂದ್ರೆ ಒಂದು 7 to 8 lakhs ಅಂದ್ರೆ 1000 ಪೆಟಿಷನ್ಗೆ. ಅದೇ ರೀತಿ ಇನ್ನೂ ಒಂದು 3-4 ಸಾವಿರ ಜನ ಸ್ಟೂಡೆಂಟ್ಸು ನಾವು ಪೆಟಿಷನರ್ ಮಾಡ್ಬೇಕಂತ ಅನ್ಕೊಂಡಿದೀವಿ. ಈಗ ಆಲ್ಮೋಸ್ಟ್ ಇನ್ನೂ ಒಂದ್ 2,000 ಅಪ್ಲಿಕೇಶನ್ ಅಂದ್ರೆ ನಮ್ದು ಲಿಸ್ಟಲ್ಲಿ ನೇಮ್ ಇಲ್ಲ ಅಂತ ಯಾರು ಅನ್ಕೊಂಡಿದಾರೆ ಸ್ಟೂಡೆಂಟ್ಸು, ಅವ್ರದ್ದೆಲ್ಲಾರ್ದು ಅಪ್ಲಿಕೇಶನ್ ಮತ್ತೆ ಅಡ್ಮಿಟ್ ಕಾರ್ಡ್ ನಮ್ಮ ಹತ್ರ ಇದೆ. ಅದನ್ನು ನಾವು ಅದರಲ್ಲಿ ಎಲ್ಲಾರ್ದು ನೇಮ್ ಲಿಸ್ಟ್ ರೆಡಿ ಮಾಡ್ಕೊಂತೀವಿ. ಅಟ್ಲೀಸ್ಟ್ ಒಂದು 2000 ರುಪೀಸ್ ಪರ್ ಹೆಡ್ ನೀವು ಸ್ಟೂಡೆಂಟ್ಸ್ ಕಾಂಟ್ರಿಬ್ಯೂಟ್ ಮಾಡಿದ್ರೆ ಇನ್ನೂ ಕೇಸ್ ಇನ್ನೂ ಸ್ಟ್ರಾಂಗ್ ಆಗಿ ಮತ್ತೆ ಎಲ್ಲ ರೀತಿನೂ ನಾವು ಆದಷ್ಟು ಬೇಗ ಪ್ರೋಸೆಸ್ ಮಾಡ್ಬೋದು. ಈ ಒಂದು ಫೈನಾನ್ಷಿಯಲಿ ತುಂಬಾ ಸಪೋರ್ಟಿವ್ ಎಲ್ಲ ಸ್ಟೂಡೆಂಟ್ಸು ಮಾಡ್ಬೇಕಾಗುತ್ತೆ. ಯಾಕೆಂದ್ರೆ ಒಂದೊಂದು ಸ್ಟೂಡೆಂಟ್ಸ್ಗೆ ಕ್ಯಾಂಡಿಡೇಟ್ ರಿಲೀಫ್ ತಗೊಳೋದಕ್ಕೆ ಕ್ಯಾಟ್ ಹೈಕೋರ್ಟ್ ಅಲ್ಲಿ ಸುಮಾರು 25, 35 ಸಾವಿರ, 50,000, ಕೆಲವರಂತೂ ಒಂದು 5 ಲಕ್ಷ. ನಾನು ನೋಡ್ದಂಗೆ ಒಬ್ರು ಆಲ್ಮೋಸ್ಟ್ 20ರಿಂದ 25 ಲಕ್ಷ ದುಡ್ಡು ಖರ್ಚು ಮಾಡಿದ್ದಾರೆ. ಅಂದ್ರೆ KPSC ಮೇನ್ಸ್ಗೆ KAS ಏನೋ ಒಂದು ಆರ್ಡರ್ ಇತ್ತು, 10844 ಆರ್ಡರ್ ಇಟ್ಕೊಂಡು ಆ ಒಂದು ರಿಲೀಫ್ ತಗೊಳೋದಕ್ಕೆ ಲಕ್ಷಾಂತರ ರೂಪಾಯಿ ಖರ್ಚು ಮಾಡ್ಕೊಂಡು ಮೇನ್ಸಿಗೆ ಅವಕಾಶ ಮಾಡ್ಕೊಂಡಿದ್ದಾರೆ. ಆದ್ರೆ ಸ್ಟೂಡೆಂಟ್ಸ್ ನಾವು ಕೇಳ್ತಿರೋದು ಆಲ್ಮೋಸ್ಟ್ ಒಂದು ಪರ್ ಹೆಡ್ 2000 ಕಾಂಟ್ರಿಬ್ಯೂಟ್ ಮಾಡಿದ್ರೆ ಇನ್ನೂ ಈಸಿ ಆಗುತ್ತೆ. ಅಂದ್ರೆ ಈಗ ಒಂದು ಕೇಸ್ ನಡೆಸೋದಕ್ಕಿರ್ಬೋದು, ಇವನ್ ಕ್ಯಾಟಲ್ ಇದೆ, ಹೈಕೋರ್ಟ್ ಅಲ್ಲಿ ಇದೆ, ಮತ್ತೆ ಸುಪ್ರೀಂ ಕೋರ್ಟ್ ಅಲ್ಲಿ ಇದೆ. ಇಂಡಿವಿಜುವಲ್ ಯಾರು ಎಷ್ಟು ಸಾವಿರ ಜನ ಬಂದ್ರು ನಾವು ಅದನ್ನ ಕೇಸ್ ಹಾಕಕ್ ರೆಡಿ ಇದೀವಿ. ಬಟ್ ಆಲ್ರೆಡಿ ಈಗ ನಾವು ಪೆಂಡಿಂಗ್ ಇರೋದನ್ನೆಲ್ಲ ಈಗ ಪ್ರೋಸೆಸ್ ಮಾಡ್ತಾ ಇದೀವಿ. ದಯವಿಟ್ಟು ಸ್ಟೂಡೆಂಟ್ಸ್ ಎಲ್ಲರೂ ಅಡ್ಮಿಟ್ ಕಾರ್ಡು ಮತ್ತೆ ಯಾರೆಲ್ಲ ಇನ್ನೂ ಅಡ್ಮಿಟ್ ಕಾರ್ಡ್ ಕೊಟ್ಟಿಲ್ಲ ಮತ್ತೆ ಅಪ್ಲಿಕೇಶನ್ ಕೊಟ್ಟಿಲ್ಲ, ದಯವಿಟ್ಟು ಅದನ್ನ ಆಫೀಸ್ ಹತ್ರ ರಾಜಾಜಿನಗರ ಆಫೀಸಿಗೆ ಬಂದು ಕೊಟ್ಟು ಈ ಒಂದು ಕೇಸನ್ನ ಇಲ್ಲಿಗೆ ಮಾತ್ರ ನಾವಂತೂ ಸೋಲ್ ಒಪ್ಕೊಳಕ್ ರೆಡಿ ಇಲ್ಲ. ಈ ಒಂದು ಎಕ್ಸಾಮ್ಸು ರೀ ಎಕ್ಸಾಮ್ ಆಗ್ಲೇಬೇಕು. ಯಾಕೆ ಅಂತಂದ್ರೆ ತಪ್ಪು ಮಾಡಿರೋದು ಇಲ್ಲಿ ಯಾವುದೇ ಸ್ಟೂಡೆಂಟ್ಸ್ ಅಲ್ಲ, ಮತ್ತೆ ಇಲ್ಲಿ ತಪ್ಪು ಮಾಡಿರೋದು KPSC ಅವರು. ಆ ತಪ್ಪನ್ನ ಹೈಕೋರ್ಟ್ ಎತ್ತಿ ಹಿಡಿದಿದೆ, ಹೈಕೋರ್ಟ್ ಕೂಡ ಒಪ್ಕೊಂಡಿದೆ, ಮತ್ತೆ KPSCನೂ ಒಪ್ಕೊಂಡಿದೆ ಕನ್ನಡ ಟ್ರಾನ್ಸ್ಲೇಷನ್ ಮಿಸ್ಟೇಕ್ ಆಗಿದೆ ಅಂತ ಹೇಳಿ. ಅದರಿಂದ ಈ ಒಂದು ಎಕ್ಸಾಮ್ಸ್ ರೀ ಎಕ್ಸಾಮ್ ಮಾಡಿದ್ರೇನೆ ಬೆಸ್ಟ್ ಸೊಲ್ಯೂಷನ್ ಅಂತ ಹೇಳಕ್ ಇಷ್ಟಪಡ್ತೀನಿ. ಸರ್ಕಾರ ಈ ಒಂದು ಡಿಸಿಷನ್ ತಗೊಳೋದಾದ್ರೆ ಈ ನೋಟಿಫಿಕೇಶನ್ ಮಾಡಬೇಕಾಗುತ್ತೆ. ಯಾಕೆ ಅಂತಂದ್ರೆ ಈ ಒಂದು ಮೈನ್ಸ್ ಅಲ್ಲಿ ಇಷ್ಟೆಲ್ಲ ಮಿಸ್ಟೇಕ್ ಮಾಡಿದ್ರು, ಕ್ವಶನ್ ಪೇಪರ್ ಲೀಕ್ ಆಗಿದೆ, ಎಸ್ಸೇ ಪೇಪರ್ ಲೀಕ್ ಆಗಿದೆ, ಮತ್ತೆ ಬೇರೆ question paper general GK paper ಎಲ್ಲಾನು ಸೀಲ್ ಓಪನ್ ಆಗಿದೆ ಎಲ್ಲ ಸೆಂಟರ್ ಅಲ್ಲಿ. ಈ ತರ ಎಲ್ಲ ಕ್ವಶನ್ ಪೇಪರ್ ಲೀಕ್ ಆಗಿ ಕ್ವಶನ್ಸ್ ಪೇಪರ್ ಎಲ್ಲ ಫ್ರಾಡ್ ಮಾಡ್ಕೊಂಡು ಮತ್ತೆ ಮೈನ್ಸ್ ಬರ್ದು ಏನ್ ಪ್ರಯೋಜನ ಇದೆ, ಮೈನ್ಸ್ ಎಕ್ಸಾಮ್ಸ್ ಬರ್ದು ಏನ್ ಪ್ರಯೋಜನ ಇದೆ ಹೇಳಿ? ಇಷ್ಟೆಲ್ಲ ಕನ್ನಡ ಟ್ರಾನ್ಸ್ಲೇಷನ್ ಎರರ್ ಆಗಿತ್ತು, ಮತ್ತೆ ಎಷ್ಟೋ ಕನ್ನಡ ಮಕ್ಳಿಗೆ ಎಲ್ರಿಗೂ ಅನ್ಯಾಯ ಮಾಡಿದೆ. ಅದಾದ್ಮೇಲೆ ಮೈನ್ಸ್ ಅಲ್ಲಿ ಕೂಡ ಇವ್ರಿಗೆ ಇಷ್ಟ ಬಂದಂಗೆ ಮಾಡ್ತಿದ್ದಾರೆ. ಎಷ್ಟೋ ಜನ ಕೋರ್ಟ್ ಇಂದ ರಿಲೀಫ್ ತಗೊಂಡಾದ್ಮೇಲೆ ಕೂಡ ರಾತ್ರಿ 2 ಗಂಟೆ ತನಕ ನೀವು ಅಡ್ಮಿಟ್ ಕಾರ್ಡ್ ಇಶ್ಯೂ ಮಾಡಿದಿರಾ. ಅದರಲ್ಲಿ ಎಷ್ಟೋ ಸ್ಟೂಡೆಂಟ್ಸ್ ಅಡ್ಮಿಟ್ ಕಾರ್ಡ್ ತಗೊಂಡಿರ ಎಕ್ಸಾಮ್ ಬರೀದಿರೋ ಇದ್ದವರು ಎಷ್ಟೋ ಜನ ಇದ್ದಾರೆ. ಹಿಂಗೆಲ್ಲ ಇಷ್ಟೊಂದು ಫ್ರಾಡ್ ಮಾಡಿ ಇಷ್ಟೊಂದೆಲ್ಲ ಕರಪ್ಷನ್ ಮಾಡಿ KPSC ಅವರು ಎಕ್ಸಾಮ್ಸ್ ಇಷ್ಟು ಅರ್ಜೆನ್ಸಿಯಲ್ಲಿ ಎಕ್ಸಾಮ್ಸ್ ಕಂಡಕ್ಟ್ ಮಾಡುವಂತ ಅವಶ್ಯಕತೆ ಏನಿಲ್ಲ. ಯಾಕೆಂದ್ರೆ ಯಾವುದೇ ಸ್ಟೂಡೆಂಟ್ಸು ಇಷ್ಟು ಅರ್ಜೆನ್ಸಿಲಿ ಯಾವ ಎಕ್ಸಾಮ್ಸ್ ಇಷ್ಟು ಅರ್ಜೆನ್ಸಿ ಮಾಡ್ದಿರೋದು KAS, ಈ ಒಂದು KASಗೆ ಯಾಕೆ ಇಷ್ಟು ಇಂಪಾರ್ಟೆನ್ಸ್ ಕೊಟ್ಟಿದ್ರ ಅಂತ ಗೊತ್ತಾಗ್ತಿಲ್ಲ. ಇದರಲ್ಲಿ ಸರ್ಕಾರದ ಪಾತ್ರನೂ ಏನಿದೆ ಅಂತ ಗೊತ್ತಾಗ್ತಿಲ್ಲ. ಸರ್ಕಾರನು ಈ ಒಂದು ಕರಪ್ಷನ್ ಮುಕ್ತ ನೇಮಕಾತಿ ಮಾಡ್ಬೇಕಂತ ಹೇಳ್ಬಿಟ್ಟು ನಾವು ಕೇಳ್ಕೊಳಕ್ ಇಷ್ಟಪಡ್ತೀವಿ. ಮತ್ತೆ KPSC ಎಂದು ಈ KAS ಅಂತೂ ಮರುಪರೀಕ್ಷೆ ಮಾಡಿದ್ರೇನೆ ತುಂಬಾ ಉತ್ತಮವಾಗಿ ಎಲ್ರಿಗೂ ಎಲ್ಲ ವಿದ್ಯಾರ್ಥಿಗಳಿಗೂ ಅನುಕೂಲ ಆಗುತ್ತೆ ಅಂತ ಹೇಳಕ್ ಇಷ್ಟಪಡ್ತೀನಿ. Thank you, ನಮಸ್ಕಾರ.